ಭರತ ಬಾಹುಬಲಿ. ಬೀಸುತ್ತಿದ್ದ ತಂಗಾಳಿ ಮಾಯವಾಗಿ ಇದ್ದಕ್ಕಿದ್ದಂತೆ ವಾತಾವರಣ ಸ್ವಲ್ಪ ಬಿಸಿಯಾಯಿತು. ಈ ಅನುಭವ ಎಂಥದು? ಪೈರು ಪಚ್ಚೆ ಹಸಿರಾಗಿವೆ. ಗಿಡ ಮರ ಬಳ್ಳಿ ನಳನಳಿಸುತ್ತಿವೆ. ಹಕ್ಕಿಗಳ ಕಲರವವೂ ಕೇಳುತ್ತಿದೆ. ಗಮನವಿಟ್ಟು ಆಲಿಸಿದರೆ ದೂರದಲ್ಲಿರುವ ಕಾಡುಪ್ರಾಣಿಗಳ ಸದ್ದು ಕಿವಿಗೆ ತಟ್ಟುತ್ತಿದೆ. ನನಗೇಕೆ ಈ ಗೊಂದಲ? ಮನಸ್ಸು ಏಕೆ ಕಳವಳಗೊಂಡಿದೆ? ಹೆತ್ತ ತಾಯಿ ಕ್ಷೇಮದಿಂದ ಇದ್ದಾರೆ. ಪತ್ನಿ ಸುಖವಾಗಿದ್ದಾಳೆ. 4 ದಿವಸಗಳಿಂದ ಮಂತ್ರಿಯ ಜೊತೆ ರಾಜ್ಯವನ್ನೆಲ್ಲ ಸುತ್ತಿ ಬಂದಿದ್ದೇನೆ. ನಮ್ಮ ಜೊತೆಯಲ್ಲಿ ಇನ್ನಿಬ್ಬರು ಭಟರೂ ಇದ್ದರು. ನಾವೆಲ್ಲರೂ ಸಾಮಾನ್ಯ ದಾರಿಹೋಕರಂತೆ ವೇಷ ಮರೆಸಿಕೊಂಡಿದ್ದೆವು. ನನ್ನನ್ನೊಬ್ಬ ರಾಜನೆಂದು ಯಾರೂ ಗುರುತಿಸಲಿಲ್ಲ. 4 ದಿವಸಗಳ ಸಂಚಾರದಿಂದ ಪ್ರಜೆಗಳೆಲ್ಲರೂ ಸುಖ ಸಂತಸ ನೆಮ್ಮದಿಯಿಂದ ಇದ್ದಾರೆ ಎಂದು ತಿಳಿದು ನನ್ನ ಮನಸ್ಸು ಹಗುರಾಗಿತ್ತು. ಅದೆಷ್ಟೋ ಹಳ್ಳಿಗಳಲ್ಲಿ, ಅದೆಷ್ಟೋ ಪಟ್ಟಣಗಳಲ್ಲಿ ರಾತ್ರಿ ಹೊತ್ತಿನಲ್ಲಿಯೂ ಮನೆಯ ತಲೆಬಾಗಿಲುಗಳು ತೆರೆದೇ ಇದ್ದವು. ನಾನು ಅಚ್ಚರಿಯಿಂದ ಮಂತ್ರಿಗಳ ಮುಖ ನೋಡಿದ್ದೆ. ನನ್ನ ಗೊಂದಲ ಅವರಿಗೆ ಅರ್ಥವಾಗಿತ್ತು. ಪ್ರಭು, ಈಗ ಬೇಸಿಗೆ ಕಾಲ, ಗಾಳಿ ಮನೆಯೊಳಗೆ ಸಲೀಸಾಗಿ ಸಾಗಿ ಬರಲೆಂದು ಬಾಗಿಲು ತೆರೆದೇ ಇದ್ದಾರೆ ಮತ್ತು ಈ ಹಳ್ಳಿಗ್ರಾಮ ಪಟ್ಟಣಗಳಲ್ಲಿ ಕಳ್ಳರೇ ಇಲ್ಲ. ಯಾರ ಭಯವೂ ಇಲ್ಲದೆ ಎಲ್ಲರೂ ನಿಶ್ಚಿಂತೆಯಿಂದ ಮಲಗಿದ್ದಾರೆ. ಎಲ್ಲರೂ ಸುಖ ಶಾಂತಿಯಿಂದ ಬದುಕುತ್ತಿದ್ದಾರೆ ಎಂದಿದ್ದರು. ಇಂಥ ರಾಜ್ಯದ ದೊರೆಯಾದ ನಾನು ಅದೆಷ್ಟು ಸುಖಿ, ಸಂತಸದಿಂದ ಮನಸ್ಸು ಮುದಗೊಂಡಿತು. ಆದರೆ ಸ್ವಲ್ಪ ಹೊತ್ತಿನಲ್ಲಿಯೇ ಈ ಉಲ್ಲಾಸ ಇಲ್ಲವಾಗುತ್ತಿದೆ. ಮನಸ್ಸು ಕಸಿವಿಸಿಗೊಳ್ಳುತ್ತಿದೆ. ಇಷ್ಟು ವರುಷಗಳ ಬದುಕಿನಲ್ಲಿ ಎಂದೂ ಇಂಥ ಅನುಭವ ನನಗೆ ಆಗಿರಲಿಲ್ಲ. ಅಷ್ಟರಲ್ಲಿ ಪತ್ನಿ ಕರೆದಳು, ಪ್ರಭು, ಅರ್ಧರಾತ್ರಿ ಕಳೆದಿದೆ. ದಣಿದು ಬಂದಿದ್ದೀರಿ, ನಿದ್ರಿಸಬಾರದೆ ಎಂದಳು. ಅದೆಷ್ಟು ಬೇಗ ಬೆಳಗಾಯಿತು. ಎಂದಿನ ಸೂರ್ಯೋದಯ, ಹಕ್ಕಿಗಳ ಕಲರವ, ಬೀಸುವ ತಂಗಾಳಿ, ಪ್ರಕೃತಿಯಲ್ಲಿನ ಅದೇ ಸೊಬಗು. ಎಂದಿನಂತೆ ಎಲ್ಲವೂ ಇಂದೂ ಇದೆ. ಆದರೆ ನನ್ನ ಮನಸ್ಸು ಏಕೆ ಹೀಗೆ ತೊಯ್ದಾಡುತ್ತಿದೆ? ಬೆಳಗಿನ ಕೆಲಸಗಳೆಲ್ಲ ಮುಗಿದುವು. ಇನ್ನು ಆಸ್ಥಾನಕ್ಕೆ ಹೊರಡಲು ಸಿದ್ಧನಾಗಬೇಕು. ಅಷ್ಟರಲ್ಲಿ ಮಂತ್ರಿಗಳ ಆಗಮನವಾಯಿತು. ಪ್ರಭು, ತಾವಿನ್ನೂ ಸಿದ್ಧರಾದಂತೆ ಕಾಣುತ್ತಿಲ್ಲ. ಸ್ವಲ್ಪ ಸಮಯ ಬಿಟ್ಟು ಬರಲೇ? ಬೇಡ ಮಂತ್ರಿಗಳೇ, ಏಕೋ ಏನೋ ಇಂದು ಒಡೋಲಗಕ್ಕೆ ಬರುವ ಮನಸ್ಸಾಗುತ್ತಿಲ್ಲ. ಮಂತ್ರಿಗಳೇ, ಅಣ್ಣ ಚಕ್ರವರ್ತಿ ಭರತೇಶರಿಂದ ಏನಾದರೂ ಆದೇಶ ಬಂದಿದೆಯೇ? ಇಲ್ಲ ಪ್ರಭು, ಬಂದಿದ್ದರೆ ಒಡನೆಯೇ ತಮ್ಮ ಗಮನಕ್ಕೆ ತರುತ್ತಿದ್ದೆ. ಏಕೆ ಪ್ರಭು, ಏನಾಯಿತು? ಯಾವುದೋ ಚಿಂತೆ ತಮ್ಮನ್ನು ಕಾಡುತ್ತಿರುವಂತಿದೆ. ಇರಲಿ ಮಂತ್ರಿಗಳೇ, ತಾವಿನ್ನೂ ಹೊರಡಬಹುದು. ಏಕೆ ಇಂಥ ಕನಸು ಬಿತ್ತು ನನಗೆ? ನಾನು, ನನ್ನ ಅಣ್ಣ ತಮ್ಮಂದಿರೆಲ್ಲ ಅದೆಷ್ಟು ಉಲ್ಲಾಸದಿಂದ ಬಾಲ್ಯ ಕಳೆದೆವು. ಪುಟ್ಟ ಪುಟ್ಟ ತಂಗಿಯರಿಬ್ಬರು ಬಟ್ಟಲಗಣ್ಣ, ತಾವರೆ ಮೊಗದ ಅವರಿಬ್ಬರೂ ಅಣ್ಣಂದಿರ ಬಾಲ ಹಿಡಿದೇ ತಿರುಗುತ್ತಿದ್ದರು. ಅದೆಂಥ ಅಕ್ಕರೆ, ಇನ್ನೆಂಥ ಪ್ರೀತಿ! ಅದೆಷ್ಟು ಬೇಗ ಬಾಲ್ಯ ಕಳೆಯಿತು. ಬುದ್ಧಿ ಬಂದಿತು, ವಿದ್ಯೆ ಕಲಿತೆವು. ಬೆಳೆದು ಯೌವನಾವಸ್ಥೆಗೆ ಬಂದೆವು. ಮದುವೆಗಳಾದುವು. ತಂದೆ ಎಲ್ಲ ಮಕ್ಕಳಿಗೂ ಒಂದೊಂದು ರಾಜ್ಯ ಕೊಟ್ಟು ಪಟ್ಟಾಭಿಷೇಕ ಮಾಡಿದರು. ಎಲ್ಲ ಮಕ್ಕಳು ತಮ್ಮ ತಮ್ಮ ರಾಜ್ಯದಲ್ಲಿ ರಾಜ್ಯಭಾರ ಮಾಡುತ್ತಾ ಸುಖದಿಂದಿದ್ದರು. ಎಲ್ಲರೂ ಏಕೆ ತಪಸ್ಸಿಗೆ ಹೊರಟರು? ಇದೊಂದು ಯಕ್ಷ ಪ್ರಶ್ನೆ. ಅಂತಹ ದಿಢೀರ್ ನಿರ್ಧಾರಕ್ಕೆ ಏಕೆ ಬಂದರು? ನನಗೆ ಇದು ಕನಸೋ, ಭ್ರಮೆಯೇ, ಏನೂ ತಿಳಿಯದಾಗಿದೆ.
ತಿಳಿಗೊಳಕ್ಕೆ ಕಲ್ಲೆಸೆದಂತೆ ಏನೇನೋ ತರಂಗದ ಅಲೆಗಳು ಎದ್ದಿವೆ. ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ನಾನು ಅಣ್ಣನೊಡನೆ ಯುದ್ಧ ಮಾಡಿದೆನೆ? ಅಥವಾ ತಮಾಷೆಗಾಗಿ ಆತ ನನಗೆ ಆಹ್ವಾನ ನೀಡಿದನೆ? ಛೇ, ನನ್ನ ಅಣ್ಣ ಅಂಥವನಲ್ಲ. ಅವನು ಉದಾರಿ. ತಮ್ಮಂದಿರನ್ನು ರೆಪ್ಪೆಯಲ್ಲಿಟ್ಟು ಕಾಪಾಡುವವನು. ಚಿಕ್ಕವರಿದ್ದಾಗ ನಾವು ಎಂತೆಂಥ ಆಟಗಳನ್ನಾಡಿದ್ದೇನೆ. ರಾಜವಿದ್ಯೆಯನ್ನು ಕಲಿಯುವುದರ ಜೊತೆಗೆ ನಾಡ ಆಟಗಳನ್ನೂ ಕಲಿತಿದ್ದೆವು. ಮಾವಿನ ತೋಪಿನಲ್ಲಿ ನಾವು ಅಣ್ಣ ತಮ್ಮಂದಿರೆಲ್ಲ ಮರಕೋತಿ ಆಟ ಆಡಲು ಪ್ರಾರಂಭಿಸುತ್ತಿದ್ದೆವು. ನಾವೆಲ್ಲಾ ಆ ಟೊಂಗೆಯಿಂದ ಈ ಟೊಂಗೆಗೆ, ಆ ಮರದಿಂದ ಈ ಮರಕ್ಕೆ ನೆಗೆಯುತ್ತಿದ್ದೆವು. ಆಗ ನಿಜಕ್ಕೂ ನಾವು ಮಂಗಗಳೇ ಆಗಿರುತ್ತಿದ್ದೆವು. ಚಿಣ್ಣೆ ದಾಂಡು, ಗೋಲಿ ಗೆಜ್ಜುಗದ ಆಟ, ಕಂದುಕದ ಆಟ, ಇನ್ನೂ ಅನೇಕ ಆಟಗಳಲ್ಲಿ ನಾವು ಮುಳುಗಿ ಏಳುತ್ತಿದ್ದೆವು. ಕೆಲವೊಮ್ಮೆಯಾದರೂ ಬಿದ್ದು ಸ್ವಲ್ಪ ಗಾಯಮಾಡಿಕೊಂಡರೂ ಅಣ್ಣ ಪ್ರೀತಿಯಿಂದ ನನ್ನ ಮೈಸವರಿ, ಕಣ್ಣೀರೊರಸಿ ಸಮಾಧಾನ ಪಡಿಸುತ್ತಿದ್ದನು. ನೆನಪಿಸಿಕೊಂಡರೆ ಈಗಲೂ ನಗು ಬರುತ್ತದೆ. ನಾನು ಭರತೇಶ ಇಬ್ಬರೂ ಒಮ್ಮೆ ಆಟವಾಡಲು ನೀರಿನ ಕೊಳಕ್ಕೆ ಇಳಿದೆವು. ವಿಶಾಲವಾದ, ನಿರ್ಮಲವಾದ ಕೊಳ, ಮೈ ದಣಿಯೇ ಈಜಾಡಿದೆವು. ಇದ್ದಕ್ಕಿದಂತೆ ಅಣ್ಣ ನನ್ನ ಮುಖಕ್ಕೆ ನೀರೆರಚಿದ. ನಾನು ನಗುತ್ತಾ ಸುಮ್ಮನಾದೆ. ಮತ್ತೊಮ್ಮೆ ಹಾಗೇ ಮಾಡಿದ. ನಾನೂ ತಮಾಷೆಗಾಗಿಯೇ ಬೊಗಸೆಯಲ್ಲಿ ನೀರೆತ್ತಿ ಅವನ ಮುಖಕ್ಕೆ ರಾಚಿದೆ. ಒಡನೆಯೇ ಅವನು ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡ. ಇನ್ನೊಮ್ಮೆ ರಾಚಿದೆ. ಆ ರಭಸಕ್ಕೆ ಕೊಳಬಿಟ್ಟು ಆಚೆ ಓಡಿಹೋದ. ತಮ್ಮಂದಿರಿಗೆ ನಗು ಉಕ್ಕಿ ಬಂದಿತು. ನಾನೇ ಅಣ್ಣನ ಮುಖ ಮೈ ಒರೆಸಿದೆ. ಅಣ್ಣನ ಮುಖದಲ್ಲಿ ಮುಗುಳ್ನಗೆ ಇತ್ತು. ತಮ್ಮಂದಿರು ನಗುತ್ತಾ, ಭರತ ಬಾಹುಬಲಿ ಇನ್ನೊಂದು ಆಟ ಆಡಿ ಎಂದು ಹುರಿದುಂಬಿಸಿದರು. ಅದು ದೃಷ್ಟಿ ಆಟ. ಅದು ಪ್ರಾರಂಭವಾಯಿತು. ನಾನು ಇಬ್ಬರೂ ಒಬ್ಬರ ಕಣ್ಣಲ್ಲಿ ಇನ್ನೊಬ್ಬರು ಕಣ್ಣಿಟ್ಟು ನೇರವಾಗಿ ನೋಡಿದೆವು. ಸ್ವಲ್ಪ ಸಮಯದ ನಂತರ ಭರತೇಶ ಕಣ್ಣು ಮಿಟುಕಿಸಿದನು. ಆಗ ತಮ್ಮಂದಿರಿಗೆ ಸ್ವಲ್ಪ ಬೇಸರವಾಯಿತು. ಈ ಆಟದಲ್ಲೂ ಅಣ್ಣ ಸೋತನು, ನಾನು ಗೆದ್ದೆನು. ಭರತ ನನ್ನನ್ನು ನೋಡಿ ಹೆಮ್ಮೆಯಿಂದ ನಕ್ಕನು. ಅವನ ಕಣ್ಣಲ್ಲಿ ತಮ್ಮನಾದ ನನ್ನ ಸಾಹಸಕ್ಕೆ ಹೆಮ್ಮೆ ಇತ್ತು. ಎರಡೂ ಆಟಗಳಲ್ಲಿ ಭರತೇಶ ಸೋತಿದ್ದನು. ಮತ್ತೊಂದು ಆಟದಲ್ಲಿ ಆದರೂ ಅಣ್ಣ ಗೆಲ್ಲಲಿ ಎಂದು ತಮ್ಮಂದಿರು ಭಾವಿಸಿದರು. ನನ್ನ ಜಯಕ್ಕೆ ಅವರಿಗೆ ಸಂತಸಾದರೆ ದೊಡ್ಡಣ್ಣ ಸೋಲುತ್ತಿದ್ದಾನೆ. ಅವನು ಈ ಒಂದು ಆಟದಲ್ಲಾದರೂ ಗೆಲ್ಲಲಿ ಎನ್ನುವ ಆಸೆ ಅವರಿಗೆ. ಮೂರನೆಯ ಆಟವನ್ನು ತಮ್ಮಂದಿರು ನಿರ್ಧರಿಸಿದರು. ಅದೇ ಮಲ್ಲಯುದ್ಧ. ಹೊಂಬಣ್ಣದ ಭರತೇಶನ ಮೈ ಮಿಂಚುತ್ತಿತ್ತು. ಕಪ್ಪು ಬಣ್ಣದ ನನ್ನ ಮೈ ಪಚ್ಚೆ ವರ್ಣದಂತೆ ಮಿರುಗುತ್ತಿತ್ತು. ಆಟ ಮುಂದುವರಿಯಿತು. ಅದರಲ್ಲೂ ಅಣ್ಣ ಭರತೇಶ ಸೋತನು. ತಮ್ಮಂದಿರ ಕೇಕೆ ನಿಂತಿತು. ಮುಖ ಮುದುಡಿಸಿಕೊಂಡು ನಿಂತುಬಿಟ್ಟರು. ಅಣ್ಣ ನನ್ನನ್ನು ಅಕ್ಕರೆಯಿಂದ ತಬ್ಬಿಕೊಂಡನು. ಎಲ್ಲರ ಕಣ್ಣುಗಳಲ್ಲಿಯೂ ಆನಂದಬಾಷ್ಪ ಸುರಿಯಿತು. ನಾನು ಎಲ್ಲರಿಗೂ ಸಮಾಧಾನವಾಗುವಂತೆ ಹೇಳಿದೆ. ಅಣ್ಣ, ನೀನು ನನಗಿಂತ ಸ್ವಲ್ಪ ಗಿಡ್ಡನಾಗಿ ಇದ್ದೀಯ. ನಾನು ಸ್ವಲ್ಪ ಎತ್ತರವಾಗಿದ್ದೇನೆ. ಕೊಳದಲ್ಲಿ ನಿಂತು ನಿನ್ನ ಮುಖಕ್ಕೆ ನೀರೆರಚುವುದು ನನಗೆ ಸುಲಭ. ಅದೇ ರೀತಿ ಕೆಳಗೆ ಇರುವ ನೀನು ಎತ್ತರದಲ್ಲಿರುವ ನನ್ನನ್ನು ದೃಷ್ಟಿಸಿ ನೋಡುವುದು ಕಷ್ಟ. ಇನ್ನು ಮಲ್ಲಯುದ್ಧ, ಅದನ್ನು ಬಿಡು, ಇವೆಲ್ಲ ಆಟಗಳು.
ಆದರೆ ಅದ್ಯಾವುದನ್ನೂ ಅಣ್ಣ ಭರತೇಶ ಗಂಭೀರವಾಗಿ ಪರಿಗಣಿಸಲಿಲ್ಲ. ಬನ್ನಿ ಮನೆಗೆ ಹೋಗೋಣ. ಈ ಆಟಗಳೇ ಮುಂದಿನ ಜೀವನ ಪಾಠಗಳು. ಇಂದಿನ ಆಟಗಳು ತುಂಬಾ ಸೊಗಸಾಗಿದ್ದವು ಎಂದು ನಗುತ್ತಾ ಹೇಳಿದ ಅಣ್ಣ ಭರತೇಶ ಎಲ್ಲರನ್ನೂ ಮನೆಗೆ ಕರೆದುಕೊಂಡು ಹೋದನು. ಅದೆಂಥ ಉಲ್ಲಾಸ, ಆನಂದ ನಮ್ಮ ಮುಖದಲ್ಲಿ ಹೊಳೆಯುತ್ತಿತ್ತು. ಅಂದಿನ ಸಂತಸ ಇಂದಿನವರೆಗೂ ಹರಿದು ಬಂದಿದೆ. ಈ ಹುಡುಗಾಟದ ಘಟನೆಗಳೆಲ್ಲ ಇಂದೇಕೆ ನನ್ನನ್ನು ತೀವ್ರತರವಾಗಿ ಕಾಡುತ್ತಿದೆ? ಅದೆಷ್ಟೋ ವರುಷಗಳ ನಂತರ ಈ ನೆನಪುಗಳೇಕೆ? ಇದು ಯಾವುದಾದರ ಘಟನೆಯ ಮುನ್ಸೂಚನೆಯೇ? ಬಗೆಹರಿಯದ ಪ್ರಶ್ನೆಗಳು ಕಾಡುತ್ತಿವೆ. ತಲೆ ಸಮಸ್ಯೆಗಳ ಗೂಡಾಗಿದೆ. ನನ್ನ ಯೋಚನೆ ಮುಂದುವರಿದಿತ್ತು. ಅಷ್ಟರಲ್ಲಿ ಮಂತ್ರಿ ಮಹೋದಯರು ಆಗಮಿಸಿದರು. ವಂದಿಸಿ, ಬಾಹುಬಲಿ ಪ್ರಭುಗಳಿಗೆ ವಂದನೆಗಳು. ಚಕ್ರವರ್ತಿ ಭರತೇಶರಿಂದ ಆದೇಶ ಬಂದಿದೆ. ನನ್ನ